ನಮಸ್ಕಾರ ಸರ್.
ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಮಹೇಶ್ ಶಿವಪ್ಪ ನಾಗರಳ್ಳಿ ಸರ್.
ಊರು ರೀ?
ಊರು ಸುರ್ಗೇಳಿ ಸರ್.
ಸುರ್ಗಿಹಳ್ಳಿ.
ಹಾಂ ರೀ.
ಈಗಾಗಲೇ ನಿಮ್ಮದು ಒಂದು ಹೋದ ಒಂದು 7 ತಿಂಗಳಿಂದ ಇನ್ನೊಂದು ಪ್ಲಾಟ್ದಾಗ ಒಂದು ವಿಡಿಯೋ ಮಾಡಿದ್ದೇವೆ ನಾವು.
ಹೌದು. ಹೌದು ಹೌದು.
ಯಾವ್ದು ರೀ? 10 ಫೂಟಿನ ಸಾಲಿಂದು.
ಹೌದು.
ಸಾಕಷ್ಟು ಜನ ರೈತರ ಆ ಒಂದು ನಿಮ್ಮ ಕಬ್ಬು ನೋಡಿ ಎಷ್ಟೋ ಮಂದಿ 10 ಫೂಟ್ ಮಾಡ್ಬೇಕಂತ ತಯಾರಾಗ್ಯಾರ.
ಹೌದು ರೀ.
ಬಟ್ ಇನ್ನೊಂದು ಮಗ್ಗಲ್ದಾಗ ನಿಮ್ಮದು ಮತ್ತೊಂದು ಎಷ್ಟು ಮಾಡಿರಿ ಇದು ಕಬ್ಬ?
ಇದು ಒಂದು 1.5 ಎಕರೆ ಅದ ರೀ.
1.5 ಎಕರೆ ಕಬ್ಬು ಮಾಡಿರಿ.
ಹಾಂ, 1.5 ಎಕರೆ ಅದ ರೀ. ಇದು 4 ಫುಟಿ ಮಾಡೀವಿ ಸರ್.
4 ಫೂಟಿನ ಕಬ್ಬು ಮಾಡಿರಿ ಇದು ನೀವು.
ಹಾಂ
ಈಗ ನೀವು ನಮ್ಮದೇನು ಹೋದರ್ಸ್ ಪಾಸ್ ಆದ್ಮೇಲೆ ನಿಂಬೆ ಗಿಡ ಕಬ್ಬ ಎಲ್ಲ ನೀವು ನಮ್ದು ಒಂದು ಸಾವಯವ ಗೊಬ್ಬರ ನಾವೇನು ಹೇಳ್ತೀರಿ ನಮ್ಮ ಪ್ರಕಾರ ನೀವು ಮಾಡಾತ್ತೀರಿ.
ಹಾಂ, ಅದೇ ಮಾಡೋದು ಹೊಂಟೇವ್ರಿ ಸರ್ ಈಗ.
ಹೌದಲ್ರಿ?
ಹಾಂ.
ಈ ಸದ್ಯಕ್ಕೆ ಏನದಲ್ರಿ ಇದನ್ನು ಕಬ್ಬು ಏನದ, ಇದು ಯಾವಾಗ ನಾಟಿ ಮಾಡಿರಿ ಸರ್ ಇದು?
ಇದು ಜುಲೈ 2ನೇ ತಾರೀಕು ಹಚ್ಚೇವ್ರಿ ಸರ್. ಜೂನ್ದಾಗ ಹಚ್ಬೇಕಂದೇವು ನಮ್ಮ.
ಜುಲೈ.
ಹ್ಞೂ, ನಮ್ಮದೇ ಇತ್ತು ಕಬ್ಬ, ಅದು ಕಟ್ ಮಾಡಿ ಆ ಕಡೆ ಮಂದಿ ಕುಡಿದ್ರಾಗಿ.
ಇದು ಜುಲೈ 2ನೇ ತಾರೀಕಿಗೆ ಹಚ್ಚಿರಿ. ಹೆಚ್ಚು ಕಮ್ಮಿ ಜುಲೈ 4-5 ತನಕ ಹಚ್ಚೋದಾಗ್ಯದ.
ಹಾಂ ಹಾಂ ರೀ.
ಜುಲೈ ಅಂದ್ರೆ ಜುಲೈ 1, ಆಗಸ್ಟ್ 2, ಸೆಪ್ಟೆಂಬರ್ 3, ಅಕ್ಟೋಬರ್ 4, ನವಂಬರ್ 5.
ಹಾಂ.
ಹಾಂ, ಇನ್ನು ಡಿಸೆಂಬರ್ ಮುಗ್ದಿಲ್ಲ.
ಹಾಂ ರೀ.
ಈ 5 ತಿಂಗಳದಾಗ ಕಬ್ಬ ಈ ಥರ ನೀವು ಸಾಕಷ್ಟು ಮಂದಿ ಹಚ್ಚಾರ ಮತ್ತು ನೀವು ಹಿಂದೆ ಇಲ್ಲಿ ಹಿಡ್ದು ಮಾಡಿರಿ.
ಹಾಂ ರೀ.
5 ತಿಂಗಳದಾಗ ಈ ಥರ ಗ್ರೋತ್ ಫಾಸ್ಟ್ ಆಗಿದ್ದು ನೋಡಿದ್ರಿ ಎಲ್ಲರೇ?
ಇಲ್ಲ, ಹಿಂಗೆ ಆಗಿಲ್ಲ ಸರ್. ಅವ್ರು ಸರ್ಕಾರ ಗೊಬ್ಬರ ಹಾಕ್ತೀವಿ.
ಮೊದಲು.
ಈಗ ಇನ್ನೊಂದು 9 ಎಕರೆ ಆಸ್ತಿ ಆದ ನಮ್ದು 9 ಎಕರೆ ಕಬ್ಬ.
ಹಾಂ ರೀ.
ಆದ್ರೆ ಅದಕ್ಕೆ ಸರ್ಕಾರ ಗೊಬ್ಬರ ಹಾಕ್ಯವ್ರಿ, 60 ಚೀಲ ಗೊಬ್ಬರ ಹಾಕ್ಯವ್ ಕರಿ. ಆದ್ರೆ ಅದು ಇನ್ನೊಂದು ಹೊಲ 9 ಎಕರೆ ಅದ ರೀ.
ಹಾಂ, ಇನ್ನೊಂದು ಹೊಲ ನಿಮ್ಮದು ಎಷ್ಟು ಹಾಕಿರಿ ಗೊಬ್ಬರ?
ಅದು 60 ಚೀಲ ಹಾಕ್ಯಾವ್ರಿ 9 ಎಕರೆಕ.
ಹಾಂ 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 ಹಾಂ.
ಆದ್ರೆ ಅದು ಗಣಿ ದಮ್ಮನೂ ಇಲ್ಲ, ಕಿರ್ದವ್ರಿ ಗಣಿ.
ಗಣಿಯದು ಈ ಥರ ದಬ್ಬ ಬಿಟ್ಟಿಲ್ಲ. ನೀವು ನೋಡ್ಬೋದು ನೋಡ್ಬೋದು ರೀ, ಗಣಿನೂ ನೋಡ್ಬೋದು ರೀ. ಇದು ಜುಲೈ 5ಕ್ಕೆ 2ರಿಂದ 5ರ ತನಕ ನಾಟಿ ಮಾಡ್ಯಾರ.
ಗಣಿನ ಹಾಂ ರೀ.
ಕರೆಕ್ಟಾಗಿ ಇದು ಏನದ 5 ತಿಂಗ್ಳ ಕಬ್ಬದ. 5 ತಿಂಗಳದಾಗ ಹಾಂ ರೀ, ಒಂದು ಗಣಿಕಿನೂ ಎಣಸನತ್ರಿ.
ಕಿತ್ತನ ಅವ್ರಿ ಗಣಿಕಿಗೆ ರೀ. ಕಿತ್ತನ ಗಣಿಕೆ ಅವ್ರಿ.
ಗಣಿಕೆ ಎಣಸರಿ ಸರ್ ನೋಡೋಣ ಎಷ್ಟದ.
ಗಣಿಕಿಗೆ ರೀ.
ಹಾಂ
1 2 3 4 5 6 7 8 8, ಇದೊಂದು 9 ಸರ. 9 ಗಣಿಕೆ ಕಾಣ್ತಾವ್ರಿ.
ಹಾಂ ರೀ, 9 10.
ಹಾಂ ರೀ. 9, ಇದೊಂದು ಗಣಿಕೆ ಕಾಣೋದು 10.
ಹಾಂ ರೀ.
ಈಗಿನ ಇಲ್ಲಿ ತನ ಅವ್ರ ಗಣಿಕೆ ಅವು ಕಾಣಲಾಗ್ಯಾವು, ರವದ್ಯಾಗ ಅವಲ್ರಿ.
ಹಾಂ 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 ಹಾಂ. ಕಬ್ಬನು ಆಚೆ ಹಿಡಿದು ನೋಡ್ರಿ ಅಣ್ಣ, ಇನ್ನೊಂದು ಅದಲ್ಲ ಅದು ಎರಡು ದಪ್ಪ ಅದ ನೋಡ್ರಿ. ಆಚೆ ಹಿಡ್ ಅವ್ರ ಕೈಯಾಗ ನೋಡ್ರಿ, ಕಿಲ್ಯಾಗ ನೋಡ್ರಿ ನೋಡ್ರಿ.
ಕಿಲೆ ಕಿಲೆ ಸರ. ಹ್ಞೂ
ಈ ಥರ ಕಬ್ಬು ಏನು ಅದಾವಲ್ರಿ.
ಹ್ಞೂ.
ಇವರು ಹೊಲ್ದವ್ರ ಆಯ್ತು ಇವ್ರು ಬಿಡ್ರಿ ಹೋದಾರ್. ನಿಮಗೇನು ಅನಿಸ್ತೈತ್ರಿ ಅಣ್ಣ? ನೀವು ಮಗಲ್ ನಿಮ್ಮ ಹೊಲ ಎಲ್ಲಿ, ನೀವು ಯಾವ್ರವ್ರಿ?
ನಾವು ಇದ್ದೇವ್ರಿ, ನಾವೆಲ್ಲ.
ನಿಮ್ಮ ಹೊಲ ಎಲ್ಲಿ ಬರ್ತಾವ್ರಿ?
ಇಲ್ಲಿ ತಾಳಿಗೆ ಬರ್ತಾರೆ.
ಹಾಂ ರೀ.
ಇಲ್ಲಿ ತಾಳಗ.
ಹಾಂ, ಈಗ ಇವ್ರ ಕಬ್ಬು ನೋಡಿದ್ರೆ ಏನು ಅನಿಸ್ತದೆ ನಿಮ್ಗೆ?
ಹೌದು ಸರ್.
ಅದು ಸರ್ಕಾರ ಗೊಬ್ಬರ ಹಾಕಿ ಬಳಸ್ತಾರೆ ರೀ ಅವರು. ಅಲ್ಲಿಗೆ
ನಿಮ್ಮ ಹೊಲಕ್ಕೆ ಏನು ರಾಸಾಯನಿಕ ಹಾಕಿ ಬಳಸ್ತೀರಿ?
ಇಲ್ಲ, ನಾವು ಸರ್ಕಾರ.
ಇದು 5 ತಿಂಗಳ ಕಬ್ಬು ಆಗ್ಯದ ಅಂದ್ರೆ ಇದು ಚಲೋ ಬೆಳೆದ ಅನಿಸ್ತದಿಲ್ಲ?
ಚಲೋ.
ಗಣಿಕೆ ಹೆಂಗವ್ರಿ?
ಗಣಿತ.
ಮತ್ತು ಇದಕ್ಕೆ ರೋಗ ಅದೇನ್ರಿ?
ಏ ರೋಗ ಇಲ್ಲ.
ಮತ್ತು ಉಳಿದ ಮೇಲೆ ನೋಡ್ರಿ ಅವು ಹೆಂಗವ?
ನಾವು ರೋಗ ರೀ.
ಹೆಂಗೆ ರೋಗ? ಕೆಂಪು ರೋಗ ಅದಾವ, ಬಿಳಿದು ಬಿದ್ದದ,
ಕೆಂಪ ಬಿಳಿ ಬಿದ್ದಾರೆ.
ಬಿಳಿ ಏನಾತಾವಲ್ರಿ.
ಏನು?
ಏನು ಹತ್ಯಾವ.
ಹಾಂ.
ಇದಕ್ಕೆ ನೀವು ಮ್ಯಾಲೆ ಏನು ಹೊಡ್ಕೊಂದಿರಿ ಸರ್?
ಹ್ಞೂ, ಏನಾತಾವ. ಮ್ಯಾಲ ಒಂದು ಸಲ ಫಸ್ಟಿಗೆ ಇದು ಹೊಡೆದೇನಿ ರೀ, ಮಲ್ಟಿಪ್ಲೇಯರ್, ಸಾಯಿಲ್ ಮಲ್ಟಿಪ್ಲೇಯರ್.
ಹ್ಞೂ, ಬರೀ ಸಾಯಿಲ್ ಮಲ್ಟಿಪ್ಲೇಯರ್ ಹೊಡ್ಕೊಂಡಿರಿ.
ಹಾಂ, ಫಸ್ಟಿಗೆ ಏನು ರೀ ಹುಲ್ಲಿನ ಎಣ್ಣೆ ಹೊಡೆದೇವ್ರಿ ಒಂದು ತಿಂಗಳಿಗೆ.
ಹಾಂ ರೀ.
ಹುಲ್ಲಿನ ಎಣ್ಣೆ ಹೊಡ್ಯಾನ ಸಾಯಿಲ್ ಮಲ್ಟಿಪ್ಲೇಯರ್ ಒಂದು ಕೈ ಹೊಡೆದು ಬಿಟ್ಟೇವ್ರಿ.
ಹ್ಞೂ ಹ್ಞೂ
ಹೊಡೆದಕ್ಕಿಂದ್ರೆ ಮುಂದೆ ಏನು ಮಾಡಿದೇವ್ರಿ, ಆಟ ಒಂದು 1.5 ತಿಂಗಳು 2 ತಿಂಗಳು ಏನೂ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಗಳೆ ಹೊಡೆದೇವ್ರಿ ಟ್ಯಾಕ್ಟ್ರಲ್ಲೇ. ಟ್ಯಾಕ್ಟ್ರಲ್ಲಿ ಹೊಡೆಯೊಳಗೆ ಇದು ಹಾಕಿದೇವ್ರಿ, ಅದು ಡಾಕ್ಟರ್ ಬೂಮ ಮತ್ತು ಪ್ರೋಬುಸ್ಟ ಒಂದು ಗ್ರೋತ್ 98.
ಹ್ಞೂ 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 ಬೂಮ್. ಹ್ಞೂ, ಪ್ರೋಬೂಸ್ಟ್, ಗ್ರೋ H 98 ಅವು ಮೂರು ಕೂಡಿ ಇದು ಎಷ್ಟು 1.5 ಎಕರೆ ಅದನ್ರಿ?
ಹಾಂ ಹಾಂ, ಗ್ರೋತ್ 9 ರೀ. 1.5 ಎಕರೆ ರೀ.
1.5 ಎಕರೆಗೆ ಎಷ್ಟು ಕೊಟ್ರಿ?
1.5 ಎಕರೆಗೆ 3 ಚೀಲ ಇದು ಡಾಕ್ಟರ್ ಬೂಮ್ ರೀ.
ಡಾಕ್ಟರ್ ಬೂಮ್ ಒಂದು, ಪ್ರೋಬೂಸ್ಟ್ ಎರಡು, ಪ್ರೋಬೂಸ್ಟ್ ಗ್ರೋ H 98.
ಇಲ್ರಿ, ಎರಡು ಹಾಕ್ಯಾವ್ರಿ ಅದು. 2 ಪ್ರೋಬುಸ್ಟ, 3 Growth 98.
ಅಂದ್ರೆ ಮೂರು ಡಾಕ್ಟರ್ ಬೂಮ 3000, ಎರಡು ಪ್ರೋಬೂಸ್ಟ 5000, ಇವು ಮೂರು 1000, 1050, 5050 ರೂಪಾಯಿ.
ಹ್ಞೂ, 5,000 ಐತ್ರಿ. 3 300 1050 ರೀ. ಹ್ಞೂ, 6050 ರೀ.
6050 ರೂಪಾಯಿ 1.5 ಎಕರೆಗೆ ಹಾಕಿರಿ.
1.5 ಎಕರೆ ಹಾಕ್ಯಾವ್ರಿ.
ಇದು ಬಿಟ್ಟು ಮತ್ತೇನು ಹಾಕಿರಿ?
ಅದ್ರ ಮೇಲೆ ಏನೂ ಹಾಕಿಲ್ಲ ರೀ. ಒಂದು ಅರ್ಧ ಕೆಜಿ ಸ್ಪ್ರೇ ಮಾಡ್ಲಿಕ್ಕೆ ಹೋಗ್ಯದ ಮೊದಲು.
ಮಲ್ಟಿಪ್ಲೇಯರ್.
ಹಾಂ, ಮಲ್ಟಿಪ್ಲೇಯರ್.
ಅಂದ್ರೆ 1.5 ಎಕರೆ ಕೊಟ್ಟು 6000 ರೂಪಾಯಿ ಖರ್ಚಾಗ್ಯದ ಅಂತೀರಿ.
6,000. ಈಗ ಒಂದು ಮತ್ತೊಂದು ಈಗ ನಿನ್ನೆ 1 ಕೆಜಿ ಬಿಟ್ಟಿನಿ ರೀ.
ಹ್ಞೂ,
ಮೊದಲು ಒಂದು ಅರ್ಧ ಕೆಜಿ ಅಂದ್ರೆ ಒಂದು 7,000 ಖರ್ಚಾಗ್ಯದ ನೋಡ್ರಿ ಒಟ್ಟು.
ಈ 1.5 ಎಕರೆಗೆ 7000 ಅಂದ್ರೆ ಒಂದು ಎಕರೆಗೆ 4000 ಬಿತ್ತಲ್ಲ.
ಹ್ಞೂ ಹ್ಞೂ, 1 ಎಕರೆ 4,000 ಆತು ಸರ್.
5000 ಹೇಳ್ರಿ.
ಹ್ಞೂ, 5,000. ನಾವು 12-13 ಸಾವಿರ ಖರ್ಚು ಮಾಡ್ತೇವೆ.
ಒಂದು ಎಕರೆಗೆ 5000 ಖರ್ಚಿನಾಗ ಈ ಥರ ಬೆಳೆ ಬರಕ್ಕೆ ಸಾಧ್ಯ ಅದ್ರಿ ಸರ್?
ಹ್ಞೂ, ಮತ್ತೆ ಇನ್ನೊಂದು ರೀ, ಇದಕ್ಕೆ ಇನ್ನೇನು ಮಾಡಲ್ಲ ರೀ ಇದಕ್ಕೆ. ಇದು ಮ್ಯಾಗ ಯಾವ ಹೊಡೆದಿಲ್ಲ ನಾವು.
ಈ ರೋಗಾರ ಸಂಬಂಧ ಯಾವ ಹೊಡ್ಕೊಂಡಿಲ್ಲ ನೀವು?
ಕೊರೇಜ ನಡೀತಿದ್ರು ಮತ್ತು ಯಾವ ರೋಗಾರ ಯಾವ ಯಾವ ಹೊಡಿಬಾರ್ದು.
ಕೋರೇಜನ್ನು ಹೊಡೆದಿಲ್ಲ, ಯಾವ ಹೊಡೆದಿಲ್ಲ, ಮತ್ತು ಯೂರಿಯಾ DAP ಒಂದು ಕಾಳಿಲ್ಲ, ಹೊಟ್ಟೆ ಅವನು ಇಲ್ಲ, ಪೂರಾ ಇದ್ರ ಮೇಲೆ ಅದು 100% ಆರ್ಗ್ಯಾನಿಕ್ ಅದು.
ಯಾವ ಅಂತ ಸನೆ ತಂದಿಲ್ಲ ರೀ ಇದಕ್ಕೆ. ಹಾಂ ಹಾಂ ಹಾಂ, ಅದೇ ಅದೇ.
ಮಣ್ಣು ಯಾವ ಥರ ಅದ ನೋಡ ಹೇಳ್ರಿ. ಎಲ್ಲ ಕೆಲವೊಬ್ರು ಬೋಧನ ತಿರುಗಾಡಿದ್ರೆ ಏನೂ ಇರಲ್ಲ. ಮಣ್ಣು ಹತ್ತು ತೆಗೀರಿ ಸರ್,
ಇದ್ರಾಗ ಏನದ ಪೂರ ಕಲ್ಲು ಫಿಲ್ಮ್ ರೀ ಗರ್ಸ.
ತೆಗೀರಿ, ಇದು ತೆಗೀರಿ.
ಹಾಂ ರೀ.
ನೋಡ್ಬೋದು ನೀವು ಮಣ್ಣು ಇದು ಸಾವಯವ ಬಳಸೋದ್ರಿಂದ ಎಷ್ಟು ತೆಗಿತೀರಿ ಹಂಗೆ ಈ ಥರ ಏನದಲ್ಲ ಚಾಪುಡಿ ಥರ ಮಣ್ಣು ಐತ್ರಿ. ನಿಮ್ಮ ಹೆಂಗೆ ಅವ್ರಿ ಬೋಧ?
ನಮ್ಮ ಹಿಂಗೆ ರೀ.
ಬೋದ್ ಹಿಂಗೆ ಅವ್ರು ಆದ್ರೆ ಮಣ್ಣು ಮೆದು ಇರಲ್ಲ ರೀ ಅವರು ಸರ್ಕಾರಗಳು.
ಮಣ್ಣು ಹಿಂಗೆ ಥರ ಮುರಿದು ಬರ್ತೈತ್ರಿ.
ಒಂದು ಸ್ವಲ್ಪ ಗರ್ಸ ಗರ್ಸ ಬರ್ತದೆ ಸರ.
ಇದು ಬಿರುಸು ಎಲ್ಲ ಎರಿ ಹೊಲ್ದಾಗ ತೆಗೆದ್ರು ಏನದಲ್ರಿ ಸಾವಯವ ಬೆಳೆಸಿದ್ದು ನಾವು ಹೆಂಗೆ ಕೈ ಹೊಡಿತೇವೆ ನೋಡ್ರಿ, ಹಂಗೆ ಏನದಲ್ಲ ಪೂರಾ ಏನದಲ್ರಿ ಇದು ಈ ಥರ ಮೆತ್ತಗೆ ಬರ್ತೈತಿ ಪೂರಾ.
ಆದ್ರೆ ಬಿಳಿ ಬೇರೆ ಬರ್ತಾವೆ ಸರ್ ಜಾಸ್ತಿ ಇದಕ್ಕೆ.
ಹಾಂ ರೀ, ಅಂದ್ರೆ ಬೇರ್ ಸಂಖ್ಯೆನೂ ಹೆಚ್ಚಿಗೆ ಇರ್ತದೆ.
ಬಿಳಿ ಬೇರೆ ಬರ್ತಾವ. ಹ್ಞೂ,
ಬಿಳಿ ಬೇರ್ ಸಂಖ್ಯೆ ಬಿಡೋದ್ರಿಂದ ಈ ಥರ ಬರ್ತೈತಿ.
ಹೌದು ಹೌದು.
ಗೌಡ್ರ ನಿಮಗೇನು ಅನಿಸ್ತೈತ್ರಿ?
ನಮ್ಗೆ ಚಲೋ ಬಂದೈತೆ ಅನ್ಸತ್ತೆ ಈಗ ಚಲೋ ಅದ ರೀ ಅದ್ರ ಕಬ್ಬು.
ಹಾಂ, ಚಲೋ ಅದ. ಇನ್ನು ಮುಂದೆ 100% ನಿಮ್ದು ಎಷ್ಟು ಎಕರೆ ಹೊಲ ಅದ ರೀ?
ನಮ್ಮದು 25 ಎಕರೆ ಅದ ರೀ ಸರ್.
25 ಎಕರೆನೂ ರಸ ಯೂರಿಯಾ DAP ತರುದೇ ನಿಲ್ರಿ ಇನ್ನು ಮುಂದೆ?
ಏ ಇಲ್ಲ ಸರ್, ಇದನ್ನೇ ಮಾಡ್ಬೇಕಂತ ಮಾಡೇವ್ರಿ ಸರ್ ನಾವು.
ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಹೌದು, ಆ ನಿಂಬಿಡಕ್ಕೆ ಅವರು ಹಾಕ್ಯಾರ, ನಿಂಬಿಡಕ್ಕೆ
ನೀವು ಹೇಳ್ದಂಗೆ ಸರ್, ಇಲ್ಲ ಹಿಂಗೆ.
ಮತ್ತು ಈಗನು ಮನೆ ಮನೆ ಹೆಂಗಂದ್ರೆ ನೀವು 200 ನಿಂಬೆ ಗಿಡದಾಗ 100 ನಿಂಬೆ ಗಿಡ ಕಡಿಗೆ ಮಾಡಿ ನೋಡ್ಕೊಂಡಿರಿ, ಅದ್ರ
ಹಾಕ್ಯಾರ.
ಹಾಂ, ನೋಡೇವ್ರಿ ಸರ್.
ಹೂವು ಕಾಯಿನೇ ಚೇಂಜ್ ಅದ.
ಹೌದು ರೀ ಸರ್.
ನಾವೇನು ಹೇಳ್ತೇವೆ, ನಿಂಬೆ ಗಿಡಕ್ಕೆ 2 ಡೋಸ್ 3 ಡೋಸ್ ಕೊಡು ಅಂತೇವಿ.
ಹೌದು ರೀ.
ನೀವು ಎಷ್ಟು ಕೊಟ್ರಿ? ಒಂದೇ ಡೋಸ್ ಕೊಟ್ರಿ,
ಹಾಂ, ಹೋದ ಸಲ ಒಂದು ಸಲ ಹಾಕೇವ್ರಿ ಸರ್, ಅದ್ರ ಮೇಲೆ ಹೊಳ್ ಹಾಕಿಲ್ಲ ರೀ.
ಹಾಕಿಲ್ಲ. ಇನ್ಮ್ಯಾಲೆ ನೀವು ನಾವು ಹೇಳೋದು 3 ಡೋಸ್ ಕೊಡ್ತಿರಲ್ಲ, 3 ಡೋಸ್ ಕೊಟ್ರೆ ಈಗ ಇವ್ರು ನಿಂಬೆ ಗಿಡ ನೋಡಿ ಬಂದೆ ವಿಡಿಯೋ ಮಾಡ್ಕೊಳ್ಳೋದಾಗಲಿಲ್ಲ.
ಹಾಂ, ಕೊಡ್ತೇವೆ ರೀ ಸರ್. ಹಾಂ.
ಏನು ಅನಿಸ್ತೈತ್ರಿ ನೋಡೋದ್ರ?
ಇಲ್ಲ, ಕಾಯಿ ಚಲೋ ಅದ ರೀ ಸರ್.
ಇಲ್ಲ, ನಿಮ್ಮ ಊರಾಗ ಸುಮಾರು ಒಂದು 300 ಅದಾವ ಇಲ್ಲಿ ಬಂತನಾಳ ಇದ್ರ ನೋಡು, ಪ್ರತಿಯೊಂದು ಊರಾಗ 200-200 ಪಡ ಅಂದ್ರೆ ಒಂದು 400-500 ಪಡ ಅದಾವ.
ಹಾಂ, ಹೌದು ರೀ. ಹೌದು ರೀ.
ಹಾಂ, ಆರಾಮ್ ಸರಿ.
500 ಪಡ ನಿಂಬೆ ಗಿಡ ತಿರ್ಗಾಡ ಬಂದ್ರೆ ಊರಂಗೆ ಯಾರು ಸಿಗ್ತಾವ?
ಇಲ್ಲ ಇಲ್ಲ ರೀ ಸರ್.
ಸಿಗಕ್ಕೆ ಸಾಧ್ಯ ಐತಿ?
ಇಲ್ಲ ಇಲ್ಲ ಸರ್, ಗಿಡನೂ ಗ್ರೋತ್ನು ಹಂಗೆ ರೀ, ಕಾಯಿನೂ ಐತ್ರಿ, ಹೂವೂ ಅದ.
ಹಾಂ, ಕಾಯಿನೂ ಅದ. ಇದು ಒಂದೇ ಏನಂತಂದ್ರೆ ಅವ್ರ ಬೆಳೆಗೆ ಡಾಕ್ಟರ್ ಬೂಮಲ್ಲಿ, ಮಲ್ಟಿಪ್ಲೇಯರಲ್ಲಿ, ಗ್ರೋ H 98 ಅಲ್ಲಿ ಈ ಥರದ ಒಂದು 100% ಸಾವಯವ ಮಾಡ್ಯಾರ.
ಹೌದು ರೀ.
ಅವ್ರು ನೋಡಿ ನಿಮ್ಮನ್ನು ಮಾಡ್ಬೇಕಂತ ಖುಷಿ ಅನ್ನಿಸ್ತದ.
ಹೌದು ರೀ ಸರ್.
ಹಾಂ ಸರ್.
ಪಾಪ ನೋಡಿ ಬಾವು ಸರ್.
ಮತ್ತೇನು ಈ ವರ್ಷ ಏನದು 10 ಎಕರೆಗೆ ಏನು ಮಾಡ್ತೀರಿ ಹೆಂಗೆ ಸರ್?
ಅದು 10 ಎಕರೆಗೆ ಮುಂದಿನ ಸಲ ಈ ಸಲ ಕಡಿತೇವಲ್ಲ ರೀ.
ಹಾಂ ರೀ.
ಕಡೆನ ಕಬ್ಬಿನ ಅದು ಏನು ರೌದಿ ಸುಡಲ್ಲ ಸರ್ ನಾವು.
ಹಾಂ ರೀ.
ಸುಡಲಾರದೆ ಅದ್ರ ಮ್ಯಾಲೆ ಅದು ಇದು ಐತಲ್ಲ ಡಾಕ್ಟರ್ ಭೂಮಾ ಇವು ಮತ್ತು ಇದರ ಮಲ್ಟಿಪ್ಲೇಯರ ಇವೆಲ್ಲ ಅವೇ ಕಲಿಸಿ ಹಾಕಿ ಬಿಡ್ಬೇಕಂತ ಒಂದು ಎಸ್ಟಿಮೇಟ್ ಅದ ರೀ.
ಹ್ಞೂ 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 ಹೌದು ರೀ.
ಹಾಕಿ ಮ್ಯಾಗ ಸ್ಪ್ರಿಂಕ್ಲರಲ್ಲಿ ಹ್ಯಾಂಗ್ರಿ ಹಾಕ್ಬೇಕಂತ ಲೆಕ್ಕ ರೀ.
ಸ್ನೇಹ.
ಓಕೆ ರೀ, ಓಕೆ ರೀ.
ಆದರೂ ಇದ್ರ ಬಿಟ್ಟರೆ ಏನು ಮಾಡೋ ಸರ್ಕಾರ ಒಬ್ರು ಸನಿಹ
ಎಷ್ಟು ಎಕರೆ?
ನಮ್ಮದು ಬೀಜದ ರೀ ಈ
ತರ್ಲಾರ್ದಂಗೆ ಇದಾರೆ ನಮಗೆ.
ಹಾಂ, ನಿಮ್ಮ ಮತ್ತೆ ಯಾರು ನೋಡಿರ್ಬೇಕಲ್ಲ ರೀ ಕಬ್ಬು ಬಂದು?
ಸಲ ತೊಗರಿ.
ಬಂದು ನೋಡ್ತಾರೆ ರಗಡ್ ಮಂದಿ. ನಾವು ಅವ್ರು ಹತ್ತಾರ ಸರ್ಕಾರ ಒಬ್ರ ಅಕ್ಕಿ ಸುಮ್ಮ ಸುಮ್ಮ ಹೇಳ್ತಿರ್ತಾರೆ.
ಹಾಕಿ ಸುಳ್ಳು ಹೇಳ್ತೀನಿ ಅತ್ತಾರ ಅವ್ರು.
ಸ್ಲೋ ಅದ್ರ ಬೆಳೆದು.
ನಾವು ಮತ್ತೆ ಏನು ಅನ್ನೋದು ಅವ್ರಿಗೆ ಆಯ್ತಪ್ಪ ನೀವು ಅಂತ ಹಿಂಗೆ ತಿಳಿದ ನಿಮ್ಗೆ ಇಟ್ಟು ಮಾಡ್ರಿ ಅಂತ ಹೇಳೋದು.
ಏ ಹಂಗೆ ಹೆಂಗೆ ಬರ್ತೈತಿ ಇದು, ಎರಡೂ ಹಾಕಿರಿ ಅಂತ ಹೇಳ್ತಾರೆ.
ಹಾಂ, ಎರಡು ಹಾಕಿರಿ ಹತ್ತಾರ ರೀ. ನಾವು ಹಾಗೆ ನಮಗೆ ಗೊತ್ತದಲ್ಲ ರೀ ರೇಟ್ ಹಾಕಿ ಅನ್ನೋದು.
ಹಾಂ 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 ಹಾಂ
ಅವರು ಹೇಳೋದಾರ ಹ್ಞೂ ಅನ್ಕೋತ ಹೋಗೋದ್ರ ಮತ್ತೆ ಏನು ಮಾಡೋದು? ನಮಗೇನು ಬೇಕಾದ್ರಿ, ನಮ್ದು ಇಟ್ಟು ಬೆಳೆದ್ರೆ ಸಾಕು. ಅವ್ರು ಮತ್ತೆ ಅವ್ರು ವಿಶ್ವಾಸ ಇದ್ದವ್ರು ಬೆಳೆದಿರ್ತಾರೆ, ಇಲ್ಲಾಂದ್ರೆ ಇಲ್ಲ.
ಹಾಂ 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 ಸರ್, ಅದು ನಿಮ್ದು ಇನ್ನೊಂದು ರೈತರಿಗೆ ಏನಾರ ನಿಮಗೆ ನೇರವಾಗಿ ಮತ್ತೆ ಕಾಲ್ ಮಾಡ್ತಾರೆ, ಅವ್ರಿಗೆ ಬೇಕಂದ್ರೆ ಸ್ವಲ್ಪ ಹೆಲ್ಪ್ ಮಾಡಿರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ.
9845 8514 69 ರೀ.
9845 8514 69.
ಹಾಂ.
ಈ ಥರ ಒಂದು ನಮ್ಮ ಮೊಬೈಲ್ ನಂಬರ್ ಅದ. ನೀವು ಬೇಕಂತಂದ್ರೆ ಇದು ಆಲ್ಮೇಲ್ ತಾಲೂಕು, ಹೌದಲ್ಲ ರೀ?
ಹಾಂ, ಆಲ್ಮೇಲೆ ತಾಲೂಕು.
ಆಲ್ಮೇಲ್ ತಾಲೂಕು, ಮೊದಲು ಸಿಂದಗಿ ಇತ್ತು, ವಿಜಯಪುರ ಜಿಲ್ಲಾ. ಇವ್ರು ಮಹೇಶ್ ನಾಗರಳ್ಳಿ ಅಂತ. ಇವ್ರ ಪ್ಲಾಟಿಗೆ ಬಂದು ಖುದ್ದವಾಗಿ ನಿಂಬೆ ಗಿಡ ಮತ್ತು ಕಬ್ಬ ನೀವು ಒಟ್ಟು ನೋಡಿ ಹೋದ್ರಿ ಅಂದ್ರೆ ಏನು ಅನ್ನೋದು ನಿಮ್ಗೆ ಹಕೀಕತಿ ಪೂರ್ಣ ತಿಳಿತದ. ಬೇಕಂತಂದ್ರೆ ನೀವು ನಮ್ಗೆ ಕಾಲ್ ಮಾಡ್ಬೋದು. ಇಷ್ಟು ಹೇಳಿ ಒಂದು ಈ ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ.
ನಮಸ್ಕಾರ.